ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಗುರುವಾರ ಸ್ನೇಹಿತರೆ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಸೊ ಗುರುವಾರ ರಾಯರ ಮಠಕ್ಕೆ ಹೋಗೋಕ್ಕಾಗಿಲ್ಲ ಇವತ್ತು. ನೋಡೋಣ, ಸಂಜೆ ಏನಾದ್ರು ಹೋಗಿ ಬರೋಣ ಅಂತಿದ್ದೀನಿ. ಯಾಕೆ ಹೋಗೋಕ್ಕಾಗಲಿಲ್ಲ ಅಂದರೆ ಹೊರಟೆ, ಸೊ ಹೋಯ್ತು ಏನೋ ಕಾಲೇಜ್ ಹತ್ರ ಹೋಗಬೇಕು, ಏನೋ ಕೆಲಸ ಇದೆ, ಕಾಲೇಜ್ ಹತ್ರ ಹೋಗಬೇಕು ಅಂದ. ಸರಿ, ಅದೇ ಟೈಮ್ಗೆ ಹೊರಟ್ನಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಬಿಡು, ಸಂಜೆ ಯಾವಾಗಾದರೂ ಹೋಗಿ ಬರೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಇದೇನು ಇವತ್ತು ಸ್ಯಾರಿ ಹಾಕ್ಕೊಂಬಿಟ್ಟಿದ್ದೀನಿ ಅಂತ ಅಂತಿದ್ದೀರಾ? ಸೊ ಸುಮಾರಷ್ಟು ಓಲ್ಡ್ ಸ್ಯಾರೀಸ್ಗಳಿದೆ. ಸೊ ಅಟ್ಲೀಸ್ಟ್ ಒಂದು ರೀಲ್ಸ್ಗಳಿಗಾರ ಹೆಲ್ಪ್ ಆಗುತ್ತೆ ಅಂತ ಯಾಕೆ ವೇಸ್ಟ್ ಮಾಡೋದು ಅಂತ ಸೊ ಕೆಲವೊಂದು ಬ್ಲೌಸ್ಗಳನ್ನ ಮ್ಯಾಚ್ ಮಾಡಿಕೊಂಡು ಹಾಕ್ಕೊಂಡು ಕೆಲವೊಂದು ರೀಲ್ಸ್ಗಳನ್ನ ಮಾಡಿದ್ದೀನಿ. ಸೊ ನನಗೆ ಗೊತ್ತಲ್ಲ, ಯಾವುದೇ ಸ್ಯಾರಿ ಹಾಕಿದ್ರು, ಯಾವ ಹಳೆ ಸ್ಯಾರಿ ಹಾಕಿದ್ರು ಅಷ್ಟೇ, ಯಾವ ಹೊಸ ಸ್ಯಾರಿ ಹಾಕಿದ್ರು ಅಷ್ಟೇ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ಇನ್ನು ಬ್ಲೌಸ್ಗಳೆಲ್ಲ ಹಾಗೆ ಮ್ಯಾಚ್ ಮಾಡಿರ್ತೀನಿ ನಾನು. ಸೊ ನೋಡಿ ಈ ಬ್ಲೌಸು ಸೊ ನೋಡಿ ಈ ಬ್ಲೌಸು ನಾನು ನೋಡಿ ಈ ಬ್ಲೌಸು ನಾನು ಸ್ಟಿಚ್ ಮಾಡಿದ್ದು. ಅಂದರೆ ನಾನು ಬಟ್ಟೆಗಳನ್ನ ಸ್ಟಿಚ್ ಮಾಡಬೇಕಾದ್ರೆ ಎಷ್ಟು ಆಗಿ ಸ್ಟಿಚ್ ಮಾಡಿದ್ದೀನಿ ಅಂದರೆ ನೋಡಿ, ಯಾವುದೇ ಡೋರಿ ಆಗಲಿ ಏನೂ ಹಾಕೋಂಗಿಲ್ಲ, ನೀಟಾಗಿ ಕೂತಿದೆ ಬ್ಲೌಸ್. ಎಲ್ಲಿದೆ ಅಂತ ಅಂದರೆ ನಿಜವಾಗ್ಲೂ ಈ ಬ್ಲೌಸ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಫಿನಿಶಿಂಗ್ ಎಷ್ಟು ನೀಟಾಗಿ ಸ್ಟಿಚ್ ಮಾಡಿ. ಇದಕ್ಕೊಂದು ಡೋರಿ ಕೂಡ ಹಾಕಿಲ್ಲ. ಈಗ ಈಗ ಹೆಂಗೆ ಅಂತಂದರೆ ಸೊ ಈಗ ಹೆಂಗೆ ಅಂತಂದರೆ ಡೋರಿ ಹಾಕ್ದಲೆ ಬ್ಲೌಸ್ ಹಾಕೋಕ್ಕೆ ಆಗಲ್ಲ, ಯಾಕೆಂದರೆ ಎಲ್ಲ ಹಿಂಗೆ ಬೀಳ್ತಿರ್ತವೆ, ಹಾಗೂ ಸ್ಟಿಚ್ ಮಾಡಿರ್ತಾರೆ ಬ್ಲೌಸ್ಗಳನ್ನ. ಸೊ ನಾನು ಸ್ಟಿಚ್ ಮಾಡಿದ್ರೆ ಡೋರಿನೇ ಹಾಕ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ತಿದ್ದೆ. ನೋಡಿ ಈ ಬ್ಲೌಸ್ ನೋಡಿದ್ರೆ ಗೊತ್ತಾಗುತ್ತೆ ನನಗೆ. ಆವಾಗಿನ ಬ್ಲೌಸ್ಗಳು ಅಷ್ಟೇ ಈ ತುಂಬ ನೀಟಾಗಿ. ಆಮೇಲೆ ಆವಾಗಿನ ಬ್ಲೌಸೆಲ್ಲ ಆವಾಗಿನ ಬ್ಲೌಸ್ಗಳೆಲ್ಲ ಹೆಂಗೆ ಅಂದರೆ ಎಲ್ಲ ಕ್ಯೂನಿ ಬ್ಲೌಸ್ಗಳು, ಅಂದರೆ ಸ್ವಲ್ಪ ದಪ್ಪ ಬರುತ್ತೆ, ನೂರೈವತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ ಮೀಟ್ರು, ನೂರಿಪ್ಪತ್ತು ರೂಪಾಯಿ ಮೀಟ್ರು ಅವಾಗೇನೆ. ಸೊ ಅಂಥವನ್ನ ತಂದು ನನಗೆ ಬೇರೆ ಬ್ಲೌಸ್ಗಳು ಇಷ್ಟ ಆಗ್ತಿರಲಿಲ್ಲ ಸ್ಯಾರೀಲಿ ಬಂದಿರೋವು. ಈ ಥರದ್ದು ತೊಗೊಂಬಂದು ನಾನೇ ಈ ಥರ ನೆಟ್ಟೆಲ್ಲ ಹಾಕಿ, ಅವಾಗ ಟ್ರೆಂಡು ನೋಡಿ ಈ ಥರ ತ್ರೀ ಫೋರ್ತು ಈಗಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಇಷ್ಟ ಆಗುತ್ತೆ. ಸೊ ನೋಡೋಣ, ನೆಕ್ಸ್ಟು ಯಾವ್ದಾದ್ರು ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ ಈ ಥರ. ಆವಾಗ ಸ್ಟಿಚ್ ಮಾಡಿದ್ದೆ ಈ ಥರ ನೆಟ್ಟೆಲ್ಲ ತೊಗೊಂಬಂದು. ಸೊ ಯಾವುದಕ್ಕೂ ಅಂತ ಸ್ಟಿಚ್ ಮಾಡಿದ್ದೆ. ಈ ಥರ ಕ್ಯೂನಿ ಬ್ಲೌಸ್ಗಳು ಸಖತ್ ಇಷ್ಟ ಆಗ್ತಿತ್ತು, ಅಂದರೆ ಚೆನ್ನಾಗಿ ಕೂರುತ್ತೆ ಬಾಡಿಗೆ ಬ್ಲೌಸ್ಗಳು, ಅಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡುವೆ. ನನ್ನ ಫ್ರೆಂಡ್ಸ್ಗೆಲ್ಲ ತುಂಬ ಸ್ಟಿಚಿಂಗ್ ಮಾಡಿದ್ದೀನಿ ಅವಾಗಂತೂ. ಅವಾಗ ಹೆಂಗೆ ಅಂತಂದರೆ ಯಾರು ಫಸ್ಟು ನಾನು ಬೇರೆಯವ್ರ ಹತ್ರ ಬ್ಲೌಸು ಅಂತ ಹೊಲ್ಸಿದ್ದೆ ಮೋಸ್ಟ್ಲಿ ಆರ್ ವಿ ಫ್ಯಾಷನ್ ಅವ್ರ ಹತ್ರನೋ ಅಥವಾ ಗೌರ್ಮೆಂಟ್ ಕಾಲೇಜ್ ಮುಂದೆ ಒಂದು ಸಂಗೀತ ಅಂತ ಏನೋ ಇದೆ, ಅಲ್ಲಿ ಹೊಲಿಸಿದ್ದು. ಸೊ ಯಾರು ಹೊಲಿದ್ರೂ ಇಷ್ಟ ಆಗ್ತಿರಲಿಲ್ಲ, ಯಾಕೆಂದರೆ ನಾವೇ ಹೊಲಿದು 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 ಹಾಕ್ಕೊಂಡು ರೂಢಿ ಆಗ್ಬಿಟ್ಟು ಯಾರು ಹೊಲಿದ್ರೂ ಇಷ್ಟ ಆಗ್ತಿರ್ಲಿಲ್ಲ. ಸೊ ಇತ್ತೀಚೆಗೆ ಆರ್ ವಿ ಫ್ಯಾಷನ್ ಅವ್ರಿಗೆ ಕೊಟ್ಟು ಹೇಳಿ ಹೇಳಿ ರೆಡಿ ಮಾಡಿಸಿ ಒಂದು ಅಳತೆಗೆ ಈಗ ಚೆನ್ನಾಗಿ ಹೊಲಿತಾರೆ. ಸೊ ಮೊದಲಿಂದನೂ ಚೆನ್ನಾಗಿ ಹೊಲ್ದಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ನಾನು ಹೊಲ್ದಿರೋ ಅಂಥ ಬ್ಲೌಸ್ಗಳು ನನಗೆ ತುಂಬ ಇಷ್ಟ. ಯಾಕೆಂದರೆ ನೀಟಾಗಿ ಎಲ್ಲೇ ರಿಂಕಲ್ಸ್ ಆಗಲಿ, ಇಲ್ಲಿ ಲೂಸು ಅಲ್ಲಿ ಲೂಸು ಟೈಟು ಈ ಥರ ಏನೂ ಇಲ್ಲ. ಒಂದು ಸಲ ಸ್ಟಿಚ್ ಮಾಡೋದನ್ನ ಅದು ನೀಟಾಗಿರ್ತಿತ್ತು, ಯಾವುದೇ ಆಲ್ಟ್ರೇಷನ್ ಇರ್ತಿರಲಿಲ್ಲ ಬ್ಲೌಸು. ಅಷ್ಟು ಚೆನ್ನಾಗಿ ಹೊಲಿವೆ ಬ್ಲೌಸ್ಗಳು ಮಾತ್ರ. ಸೊ ತುಂಬ ಎಕ್ಸ್ಪೀರಿಯೆನ್ಸ್ ಆಗ್ಬಿಟ್ಟಿತ್ತು. ಈಗಲೂ ಅನ್ಕೋತೀನಿ ಹೊಲಿಯೋಣ ಅಂತ, ಹೊಲಿಯೋಕ್ಕೆ ಟೈಮೇ ಆಗಲ್ಲ ಸ್ನೇಹಿತರೆ. ಮನೆ ಕೆಲಸ, ವೀಡಿಯೋ ಎಡಿಟಿಂಗ್ಗಳು ಇವೇ ಆಗ್ತಿರ್ತವೆ, ಹೊಲ್ಕೊಳಕ್ಕೆ ನನಗೆ ಟೈಮೇ ಆಗಲ್ಲ. ಬಟ್ ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ನಾನು ಹೊಲ್ದಿರೋ ಬ್ಲೌಸ್ಗಳು ಯಾವ ಸ್ಯಾರಿ ಹಾಳಾದ್ರೂ ಬ್ಲೌಸ್ಗಳು ಮಾತ್ರ ಎಸೆಯಲ್ಲ, ಅಷ್ಟು ಚೆನ್ನಾಗಿರ್ತವೆ ಬ್ಲೌಸ್ಗಳು ನಾನು ಸ್ಟಿಚ್ ಮಾಡಿರೋಂಥವು. ಬಟ್ ತುಂಬಾ ಚೆನ್ನಾಗಿದೆ ಬ್ಲೌಸ್ ಇದೆ, ಅದಕ್ಕೆ ಯಾವುದಕ್ಕಾರ ಪೇರ್ ಆಗುತ್ತೆ ಅಂತ ಎಸ್ತೆ ಇಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಈ ಥರದ್ದೆಲ್ಲ ಸಿಂಪಲ್ ಸ್ಯಾರಿಗಳು ಸೊ ಇಟ್ಟು ಇಟ್ಟು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ರೀಲ್ಸ್ಗೆ ಅಥವಾ ವಿಡಿಯೋ ಮಾಡಲಿಕ್ಕಾಗತ್ತೆ ಅಂತ. ಸೊ ನನಗೆ ಇತ್ತೀಚೆಗೆ ಈ ಥರ ಜುಮ್ಕಗಳೆಲ್ಲ ಭಾಳ ಇಷ್ಟ ಆಗುತ್ತೆ. ಇದು ಕೂಡ ಮೀಶೋನಲ್ಲಿ ಪರ್ಚೇಸ್ ಮಾಡಿದ್ದು. ಇನ್ನೂ ಒಂದಷ್ಟು ಬುಕ್ ಮಾಡಿದ್ದೀನಿ. ಇಯರಿಂಗ್ಸ್ ಎಲ್ಲ ಲೈಟ್ ವೆಯ್ಟ್ ಇರುತ್ತೆ, ಇದೆಲ್ಲ ತುಂಬ ತೂಕ ಇರಲ್ಲ. ನನಗಂತೂ ಕಿವಿ ಇಷ್ಟಿಷ್ಟೇ ಆಗೋದೇ ಇಲ್ಲ. ಬಟ್ ತುಂಬಾ ಚೆನ್ನಾಗಿದೆ ಈ ಥರ ಜುಮ್ಕಗಳೆಲ್ಲ. ಇನ್ನೂ ಸ್ವಲ್ಪ ಆರ್ಡ್ರ್ ಮಾಡಬೇಕು. ಸೊ ಸ್ಯಾರಿಗಳಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಇತ್ತೀಚೆಗಂತೂ ಗೋಲ್ಡ್ ರೇಟ್ ಅಂತೂ ಮುಗಿಲು ಮುಟ್ಟೋಗಿದೆ ಸ್ನೇಹಿತರೆ. ನಿಜವಾಗ್ಲೂ ಹಾಂ ಹೆಂಗೆ ಗೋಲ್ಡ್ ಪರ್ಚೇಸ್ ಮಾಡೋದು ನಿಜ ಗೊತ್ತಿಲ್ಲ. ಸೊ ನನಗೂ ಇನ್ನು ಮುಂದೆ ಸಾಧ್ಯ ಇಲ್ಲ ಗೋಲ್ಡ್ ತೊಗೊಳಕ್ಕೆ. ಯಾಕೆಂದರೆ ಹಾಗೂ ಹಿಂಗೂ ಅಮೌಂಟೆಲ್ಲ ಇಷ್ಟಿಷ್ಟೇ ಕೂಡಿಟ್ಟು ವರ್ಷಕ್ಕೆ ಒಂದು ಎರಡು ಗೋಲ್ಡ್ ತೊಗೋತಿದ್ದೆ, ಇಲ್ಲ ಅಂತ ಅಲ್ಲ. ಸಣ್ಣ ಸಣ್ಣವು ಇಯರಿಂಗ್ಸು ಈ ಥರದ್ದೆಲ್ಲ. ಸೊ ನನ್ನ ಬಜೆಟಲ್ಲಿ ಒಂದು ತೊಗೊಂಡ್ರೆ ಮನೆಯವ್ರ ಬಜೆಟಲ್ಲಿ ಒಂದು ಕೊಡಿಸ್ಕೊತಾ ಇದ್ದೆ ಬಜೆಟಲ್ಲಿ ಒಂದು ಕೊಡಿಸ್ಕೊತಾ ಇದ್ದೆ. ಆದರೆ ಇವಾಗಿನ ರೇಟ್ ಅಂತೂ ನಿಜವಾಗ್ಲೂ ನಿಜವಾಗ್ಲೂ ಹೆಣ್ಮಕ್ಳನ್ನ ಹೆಂಗೆ ಮದುವೆ ಮಾಡ್ತಾರೋ ಗೊತ್ತಿಲ್ಲ. ನಿಜವಾಗ್ಲೂ ಇಬ್ಬರು ಮೂರು ಜನ ಇರೋಂಥ ಹೆಣ್ಮಕ್ಳಿಗೆ ಹೆಂಗೆ ಮದುವೆ ಮಾಡ್ತಾರೋ ಗೊತ್ತಿಲ್ಲ ನಿಜ. ಯಾಕೆಂದರೆ ಎಂಥವ್ರು ಆಗಲಿ, ಎಂಥ ಬಡವರಾದರೂ ಅಟ್ಲೀಸ್ಟ್ ಒಂದು ಎರಡೆಳೆ ಮಾಂಗಲ್ಯ ಚೈನಾದರೂ ಕೊಟ್ಟು ಮದುವೆ ಮಾಡ್ತಿದ್ರು ಮುಂಚೆ ಎಲ್ಲ. ಸೊ ಇವಾಗ ಅವ್ರು ಕೂಡಿಡೋ ದುಡ್ಡಿಗೆ ನಿಜವಾಗ್ಲೂ ಚಿನ್ನ ನಾಲ್ಕು ಗ್ರಾಮು ಬರಲ್ಲ, ಹಂಗಾಗೋಗಿದೆ. ಹೆಂಗೆ ಹೆಂಗೆ ನಾವು ನಿಜ ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಾಯಿಲ್ಲ, ಇದೇನು ಇಷ್ಟೊಂದು ರೇಟು, ಇವಾಗ ಕಡಿಮೆ ಆಗುತ್ತೆ ಯಾವಾಗ ಕಡಿಮೆ ಆಗುತ್ತೆ ಅಂತ. ನಿಜ ನಾನು ನೋಡಿ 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 ಸಾಕಾಗೋಯ್ತು. ನಾನಂತೂ ಬೆಳ್ಳಿ ನೋಡಿ ಸ್ನೇಹಿತರೆ, ಬೆಳ್ಳಿ ಮುನ್ನೂರು ಕ್ರಾಸ್ ಆಗಿದೆ. ಸೊ ಹೆಂಗೆ ಬೆಳ್ಳಿ ಕೂಡ ನಾವೇನು ತೊಗೊಳಕ್ಕಾಗಲ್ಲ. ಫ್ರೆಂಡ್ಸ್ಗಳೆಲ್ಲ ಅದೇ ಹೇಳ್ತಾ ಇರ್ತಾರೆ, ನೀವು ಹೆಂಗೋ ಬುದ್ಧಿವಂತರಾಗಿ ಏನೇನು ಬೆಳ್ಳಿ ಇದೆಲ್ಲ ತೊಗೋಬೇಕು ಅವಾಗೇ ತೊಗೋಬಿಡ್ರಿ, ಬಟ್ ನಾವು ಅವಾಗ ತೊಗೊಳ್ಳೋಣ ಇವಾಗ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಏನೂ ತೊಗೊಳಕ್ಕಾಗಲಿಲ್ಲ ನಮಗೆ ಅಂತ. ಸೊ ಅದಕ್ಕೆ ಹೇಳೋದು ನಾನು.
ಪ್ರತಿ ಸಲ ಹೇಳ್ತಾ ಇರ್ತೀನಿ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಫೋನ್ ಮಾಡಿದಾಗ, ಏನಾದರೂ ಒಂದು ಐದು ಸಾವಿರನೋ ಆರು ಸಾವಿರನೋ ಅಥವಾ ಒಂದು ಗ್ರಾಮು ಚಿನ್ನಕ್ಕಾಗೋಷ್ಟಾರು ಅಮೌಂಟು ಸೇವ್ ಮಾಡಿರಿ ಹೆಣ್ಮಕ್ಳಿರೋರು, ಮ ನಾಳೆ ದಿವಸ ಹೀಗೆ ಚಿನ್ನದ ಬೆಲೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇವಾಗಿನ ನಾನು ನಾಲ್ಕು ಸಾವಿರ ಐದು ಸಾವಿರ ಇದ್ದಾಗಿಂದನೂ ಫ್ರೆಂಡ್ಸ್ಗಳಿಗೆ ಹೇಳ್ತಾನೆ ಬಂದಿದ್ದೀನಿ. ಸೊ ನಾನು ಮೂರು ಸಾವಿರ ನಾಲ್ಕು ಸಾವಿರ ಇದ್ದಾಗೂ ಗೋಲ್ಡ್ಗಳನ್ನ ಪರ್ಚೇಸ್ ಮಾಡಿದ್ದೀನಿ, ಅದಕ್ಕಿಂತ ಕಡಿಮೆ ಇದ್ದಾಗೂ ಪರ್ಚೇಸ್ ಮಾಡಿದ್ದೀನಿ. ಪ್ರತಿ ವರ್ಷ ಸಣ್ಣ ಪುಟ್ಟವು ನಾವು ತೊಗೋತಲೇ ಇದ್ದೆ. ಸೊ ಇವಾಗ ಅದೇ ಹೇಳ್ತಾರೆ ಫ್ರೆಂಡ್ಸ್ಗಳು, ಇಷ್ಟೊಂದು ಅಮೌಂಟ್ ಆಗಿದೆ, ಹೆಂಗೆ ಶ್ವೇತಾ, ಹೆಂಗೆ ಮುಂದಕ್ಕೆ ಹೆಣ್ಮಕ್ಳಿಗೆ ಒಡವೆ ಮಾಡಿಸೋದು ಏನು ಎತ್ತ, ಸಾಧ್ಯನೇ ಇಲ್ಲ. ನಿಜವಾಗ್ಲೂ ಎಲ್ಲ ಒಡವೆ ಆಸೆನೇ ಬಿಟ್ಬಿಡ್ಬೇಕು, ಇರೋದನ್ನು ಸೇಫಾಗಿ ಇಟ್ಕೊಂಡು ಒಡವೆ ಆಸೆನೇ ಬಿಟ್ಬಿಡ್ಬೇಕು. ಸೊ ಅಂಥ ಸಿಚುವೇಶನ್ಗೆ ತಲುಪ್ಬಿಟ್ಟಿದ್ದೀವಿ ಎಲ್ಲರೂ. ಈ ಮುಂಚೆ ಎಲ್ಲ ಚಿನ್ನ ಶ್ರೀಮಂತರ ಸ್ವತ್ತು ಅಂತ ಹೇಳೋರು. ಸೊ ಅಂದರೆ ಇವಾಗಿನ ಕಾಲನೂ ಹಾಗೆ ಆಗೋಗೋಯ್ತು. ಮಧ್ಯದಲ್ಲಿ ಎಲ್ಲರೂ ಪರ್ಚೇಸ್ ಮಾಡೋರು ಚಿನ್ನನ. ಮುಂಚೆ ಎಲ್ಲ ಹತ್ರ ಚಿನ್ನ ಹಾಕೋರು, ಚಿನ್ನ ಏನಿದ್ರು ಶ್ರೀಮಂತರು ಸ್ವತ್ತು ಅಂತ ಅನ್ನೋರು. ಸೊ ಕಾಲ ಬದಲಾದಂಗೆ ಬದಲಾದಂಗೆ ಜನ ದುಡಿತಾ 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 ಎಲ್ಲರೂ ಗೋಲ್ಡ್ನ ಪರ್ಚೇಸ್ ಮಾಡೋಕ್ಕೆ ಶುರು ಮಾಡಿದ್ವಿ. ಸೊ ಇವಾಗ ಮೊದಲೇ ಹೇಳ್ತಿದ್ದ ಮಾತು ಮತ್ತೆ ರಿಪೀಟ್ ಆಗಿದೆ ಇವಾಗಲೂ ಅಷ್ಟೇ. ಚಿನ್ನ ಶ್ರೀಮಂತರು ಸ್ವತ್ತು ಅನ್ನೋ ಥರನೇ ಆಗೋಗಿದೆ. ಯಾಕೆಂದರೆ ಬಡವ್ರಿಗೆ, ಸಾಮಾನ್ಯ ಜನರಿಗೆ ಕೈಗೆಟ್ಕೋಂಥ ವಸ್ತು ಅಲ್ವೇ ಅಲ್ಲ, ಹಂಗಾಗಿದೆ. ಸೊ ಎಂಥವ್ರಿಗೂ ಗೋಲ್ಡ್ ಅಂದರೆ ಆಸೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಇದಿನ್ನೂ ಎಲ್ಲೆಲ್ಲಿಗೆ ಹೋಗಿ ನಿಲ್ಲುತ್ತೋ ಏನೋ ನೋಡಬೇಕು. ಬಜೆಟ್ ಕಮ್ಮಿ ಆಗುತ್ತೆ ಅಂತ ಅಂತಿದ್ದಾರೆ. ಸೊ <laughs> ನಾನು ಕೂಡ ಏನೋ ಒಂದು ಫೈನಲಾಗಿ ಒಂದು ಯಾವುದೋ ಒಂದು ತೊಗೋಬೇಕು ಅಂತ ಭಾಳ ಆಸೆ ಇಟ್ಕೊಂಡಿದ್ದೆ ನಾನು ಕೂಡ. ಬಟ್ ಸಾಧ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ರೇಟ್ ಕಮ್ಮಿ ಆಗ್ಬೋದೇನೋ ಅಂತ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ, ನೋಡೋಣ ಮುಂದಿನ ದಿನಗಳಲ್ಲಿ. ಸೊ ನಾವು ಹೆಣ್ಮಕ್ಳು ಸಣ್ಣ ಪುಟ್ಟ ಕೂಡಿಟ್ಟ ಕೂಡಿಡೋ ಅಂಥ ಅಮೌಂಟ್ಗೆ ಏನು ಬರಲ್ಲ, ಈಗಿನ ಕಾಲದಲ್ಲಿ ಬೆಳ್ಳಿನೇ ಬರಲ್ಲ, ಚಿನ್ನ ಇಲ್ಲೇ ಇನ್ನೆಲ್ಲಿಂದ. ಸೊ ಪ್ರತಿ ವರ್ಷ ಚಿನ್ನ ಒಂದಿಷ್ಟು ಸ್ವಲ್ಪ ಚಿನ್ನ ಸ್ವಲ್ಪ ಬೆಳ್ಳಿ ಹಿಂಗೆಲ್ಲ ತೊಗೊಳ್ಳಿವು, ಇನ್ನು ಮುಂದೆ ಕನಸಿನ ಮಾತೆ ಅಂತ ಅನಿಸುತ್ತೆ. ಮುಂಚೆ ಎಲ್ಲ ಸೇವ್ ಮಾಡಿ ತೆಗೆದಿಟ್ಕೊಂಡಿರೋರು ನಿಜವಾಗ್ಲೂ ಬುದ್ಧಿವಂತರೇ ನನ್ನ ಪ್ರಕಾರ. ಹತ್ತತ್ರ ರೆಸ್ಟ್ ಮಾಡೋಣ ಅಂತಿದ್ದೆ, ಸುಜಿತ್ ಇನ್ನೇನು ಬರ್ತಾನೆ, ಎರಡು ಮುಕ್ಕಾಲು ಟೈಮು. ಸೊ ಮನೆಯವ್ರಿಗೆ ಸ್ವಲ್ಪ ಫಿಸಿಯೋಥೆರಪಿ ಮಾಡಿಸ್ತಾ ಇದ್ದೀವಿ. ಏಕೆ ಅಂತಂದರೆ ಎರಡು ತಿಂಗಳಿಂದ ಹುಷಾರಿಲ್ದಲೇ ಅವರು ಸೊ ರೆಸ್ಟ್ ಮಾಡ್ತಿದ್ರು. ಹಂಗಾಗಿ ಸ್ವಲ್ಪ ಕಾಲೆಲ್ಲ ಸ್ವಲ್ಪ ಮಸಲ್ಸ್ ಎಲ್ಲ ಲಾಸ್ ಆಗಿತ್ತು. ಹಾಗಾಗಿ ಸ್ವಲ್ಪ ಫಿಸಿಯೋಥೆರಪಿ ಮಾಡಿಸೋಣ ಅಂತ ಈಗೊಂದು ನಾಲ್ಕೈದು ದಿವಸದಿಂದ ಮಾಡಿಸ್ತಾ ಇದ್ದೀವಿ. ಹಂಗಾಗಿ ಇನ್ನೂ ಒಂದು ಸ್ವಲ್ಪ ಟೈಮು ಸಾಕಾಗ್ತಾಯಿಲ್ಲ, ಬ್ಯುಸಿ ಆಗ್ತಾಯಿದ್ದೀನಿ. ಎರಡು ಗಂಟೆ ಸಾರಿ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಒಂದು ಒನ್ ಅವರ್ ಮಾಡ್ತಾರೆ. ಸೊ ಕೆಲವೊಂದನ್ನು ನಾನು ನೋಡ್ಕೋತಾ ಇರ್ತೀನಿ, ಮುಂದಕ್ಕೆ ಬೇಕಾಗುತ್ತೆ ಮಾಡೋಕ್ಕೆ ಅಂತ. ಅದಾದಮೇಲೆ ಊಟ ಮಾಡ್ಕೊಂಡು ಮಲ್ಕೊಂಬಿಡ್ತಾರೆ. ಸ್ವಲ್ಪ ಹೊತ್ತು ಮಲ್ಗ್ಬಿಡ್ರಿ, ಯಾಕೆಂದರೆ ಕಾಲೆಲ್ಲ ತುಂಬ ಪೇನ್ ಬರ್ತಿರುತ್ತೆ, ಅದಕ್ಕೋಸ್ಕರ. ಸೊ ಏನಾಗಿತ್ತು ಅಂತ ನಾನು ನಿಮಗೆಲ್ಲೂ ನಾನು ಶೇರ್ ಮಾಡಿಲ್ಲ. ಸೊ ಏನಾಗಿತ್ತು ಅಂತಂದರೆ, ಒಂದು ಚಿಕ್ಕ ಸರ್ಜರಿ ಕೂಡ ಆಯಿತು ಮನೆಯವ್ರಿಗೆ ಎರಡು ತಿಂಗಳಲ್ಲಿ. ಸೊ ಅದು ಬೆಡ್ಸೋರಲ್ಲ ಮೇಯ್ನಾಗಿ, ಒಳಗಡೆ ಈ ರೋಡ್ ಬೇರೆ ಚೆನ್ನಾಗಿಲ್ಲ ನೋಡಿ, ಬೈಕಲ್ಲಿ ಓಡಾಡಿ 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 ಒಳಗಡೆ ಕುರ ಥರ ಆಗಿದೆ. ಕುರ ಅದು ಕುರು ಅಂತ ಹೇಳ್ತಾರೆ ನೋಡ್ರಿ, ಅದೇನೋ ಕುರ ಥರ ಗಂಟು ಥರ ಏನೋ ಆಗಿರುತ್ತೆ ನೋಡಿ ಕುಂತ್ಕೊಳ್ಳೋ ಜಾಗದಲ್ಲಿ. ಮೊದಲೇ ಯಾವಾಗಲೂ ಸ್ವಲ್ಪ ಕೂತ್ಕೊಂಡಿರ್ತಾರಲ್ವ, ಓಡಾಡ್ತಾನೆ ಇರ್ತಾರೆ ಗಾಡೀಲಿ ಓಡಾಡಿ ಓಡಾಡಿ ಜಾಸ್ತಿ ಹಿಂಗೆ ಮಾಡ್ಕೊಂಡಿರೋದು ಅಂತ ಅಂದರು. ಸೊ ಒಳಗಡೆ ಗಾಯ ಇಲ್ಲ ಏನೂ ಇಲ್ಲ, ಒಳಗಡೆ ಕುರ ಥರ ಆಗಿತ್ತು. ಸೊ ಅದು ಪಸ್ ಕೂಡ ಆಗಿತ್ತು. ಸೊ ಇನ್ನೊಂದು ಸ್ವಲ್ಪ ದಿವಸ ನೋಡ್ಕೊಳ್ಳಿಲ್ಲ ಅಂತಂದರೆ ಅದು ಲಾಸ್ಟ್ ಪ್ಲಾಸ್ಟಿಕ್ ಸರ್ಜರಿ ಆಗಿತ್ತಲ್ಲ, ಅದಕ್ಕೂ ಕೂಡ ಸ್ಪ್ರೆಡ್ ಆಗೋಂಥ ಚಾನ್ಸಸ್ ಇತ್ತು. ಸೊ ಅವ್ನು ತಕ್ಷಣವೇ ಹೇಗೋ ನೋಡಿಕೊಂಡು ನಾನು ಕರ್ಕೊಂಡೋಗಿ ಅದನ್ನು ಆಪ್ರೇಷನ್ ಮಾಡಿಸಿ ಎರಡು ತಿಂಗಳು ಕೂರಂಗೆ ಇರಲಿಲ್ಲ ಅವರು, ಬೆಡ್ ಮೇಲಾಗಲಿ ಏನೇ ಆಗಲಿ ಕೂರಂಗೆ ಇರಲಿಲ್ಲ. ಸೊ ಬ್ಲಡ್ ಕೂಡ ಕಡಿಮೆ ಆಗಿತ್ತು. ಸೊ ಹಂಗಾಗಿ ಇವಾಗ ಆರಾಮಿದ್ದಾರೆ. ಅದನ್ನು ಆಪ್ರೇಷನ್ ಮಾಡಿ ಗಾಯ ಎಲ್ಲ ವಾಸಿ ಆಯಿತು. ಸೊ ಅಂಥ ತುಂಬ ಸ್ವಲ್ಪ ಮಧ್ಯದಲ್ಲಿ ಸಮಸ್ಯೆ ಆಯಿತು, ಏನೋ ರಾಯರ ಆಶೀರ್ವಾದದಿಂದ ಬೇಗ ಬೇಗನೆ ಚೇತರಿಸ್ಕೊಂಡ್ರು. ಸೊ ಅದೇನೋ ನಾವು ಮಾಡೋ ಪೂಜೆ ಫಲನೋ ಏನೋ, ರಾಯರ ಆಶೀರ್ವಾದನೋ ಏನೋ ಗೊತ್ತಿಲ್ಲ. ಸೊ ಏನೇ ತೊಂದರೆ ಬಂದ್ರೂ ಅದನ್ನು ಹಾಗೆ ಪರಿಹಾರ ಮಾಡ್ಕೊಂಡು ರಾಯರು ಕರ್ಕೊಂಬರ್ತಾ ಇದ್ದಾರೆ. ಸೊ ಈಗ ಆರಾಮಾಗಿ ಚೆನ್ನಾಗಿ ಓಡಾಡ್ಕೊಂಡಿದ್ದಾರೆ. ಬಟ್ ಏನು ಅಂದರೆ ಗಾಡಿ ಕೊಡೋಂಗಿಲ್ಲ, ಚೆನ್ನಾಗಿಲ್ಲ. ರೋಡ್ ರೆಡಿ ಆಗೋವರೆಗೂ ಓಡಾಡೋಕ್ಕಂತೂ ಆಗಲ್ಲ ಗಾಡಿನಲ್ಲಿ. ಸೊ ಹಂಗಾಗಿ ಜಾಸ್ತಿ ಮನೆಯವ್ರನ್ನೆಲ್ಲೂ ತೋರಿಸಿರಲಿಲ್ಲ. ಈಗ ಆರಾಮಾಗಿದ್ದಾರೆ, ಮೊದಲ ಥರನೇ ಚೆನ್ನಾಗಿದ್ದಾರೆ. ಸೊ ಏನಾಗ್ಬಿಡುತ್ತೋ ಏನೋ ಅಂತ ನನಗೂ ತುಂಬ ಆತಂಕ ಆಗಿತ್ತು. ಸೊ ಫೈನಲಿ ನಿರಾಳವಾಗಿದ್ದೀವಿ ಅಂತಲೇ ಹೇಳ್ಬೋದು. ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ, ಏನು ತೊಂದರೆ ಇಲ್ಲ. ಸಂಜೆ ನೋಡೋಣ, ರಾಯರ ಮಠಕ್ಕೆ ಹೋಗಿ ಬರಬೇಕು. ಮನಸ್ಸು ಯಾಕೋ ಭಾಳನೇ ಎಳೀತಿದೆ ರಾಯರ ದರ್ಶನ ಮಾಡಬೇಕು ಅಂತ. ಸೊ ಸಂಜೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಎಷ್ಟು ಗೊತ್ತಾ? ನಾಲ್ಕು ಗಂಟೆ. ಸೊ ಹೊರಗಡೆ ಎಲ್ಲಾದರೂ ಹೋಗಿ ಬಂದೆ ಅಂದರೆ ಟೌನ್ ಒಳಗಡೆ ಅಲ್ಲೇ ಟೈಮ್ ಹೊರ್ಟೋಗ್ಬಿಡುತ್ತೆ. ಆಮೇಲೆ ನಮ್ಮೂರು ರೋಡು ನಿಜವಾಗ್ಲೂ ನಮ್ಮೂರು ಗುಬ್ಬಿನೇ. ಸೊ ಬಿಲ್ಲೆಪಾಳ್ಯದ ರೋಡ್ ಇದೆ ನೋಡಿ, ಯಪ್ಪ ಭಗವಂತ, ತುಂಬ ಬೇಜಾರಾಗುತ್ತೆ ರೋಡಲ್ಲಿ ಓಡಾಡೋದಕ್ಕೆ. ಯಾಕಪ್ಪ ಇಲ್ಲಿಯವ್ರಿಗೆ ಏನು ರೋಡ್ ಸರಿ ಮಾಡಿಸ್ಕೋಬೇಕು ಅಂತ ಅನ್ನಿಸ್ತಾ ಇಲ್ವೋ, ಅಥವಾ ಯಾರೂ ರೆಡಿ ಮಾಡ್ತಾ ಇಲ್ವಾ ಏನಪ್ಪ, ತುಂಬ ಬೇಜಾರಾಗುತ್ತೆ ನಿಜವಾಗ್ಲೂ. ಸುಮ್ಮನೆ ರಾಜಕೀಯದಲ್ಲಿ ಗೆದ್ದು ಗೆದ್ದು ಬರ್ತಾರೆ ಹೊರತು ಕೆಲವೊಬ್ಬರಂತೂ ಏನೂ ಕೆಲಸ ಮಾಡಿಸಲ್ಲ. ಈ ಹೇಳೋದು ನಿಜ ಅನಿಸುತ್ತೆ, ರಾಜಕಾರಣಿಗಳು ಬರೀ ಆಶ್ವಾಸನೆಗಳು ಕೊಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಅವ್ರು ಆಡಿದ ಮಾತುಗಳು, ಆಡಿದಂಥ ಇದನ್ನು ಉಳಿಸ್ಕೊಳ್ಳೋದಿಲ್ಲ ಮಾತುಗಳನ್ನ. ಬೇಜಾರಾಗುತ್ತೆ ಇತ್ತೀಚೆಗಂತೂ ಈ ರೋಡಲ್ಲಿ ಓಡಾಡೋದೇ ಬೇಡ. ಟೌನ್ಗೆ ಹೋಗ್ಬೇಕು ಅಂದರೆ ಒಂದು ದಿನ ಎಲ್ಲ ಯೋಚನೆ ಮಾಡ್ತೀನಿ, ಹೆಂಗಪ್ಪ ಹೋಗೋದು ಹೆಂಗಪ್ಪ ಹೋಗೋದು ಅಂತ ಯೋಚನೆ ಮಾಡ್ತಿರ್ತೀನಿ. ತುಂಬಾ ಕಷ್ಟ ಆಗ್ತಿದೆ ಇತ್ತೀಚೆಗೆ. ಸೊ ಯಾರಾದರೂ ನೋಡಿ ಆ ರೋಡ್ ಸರಿ ಮಾಡಿಸ್ಬಿಟ್ರೆ ನಿಜವಾಗ್ಲೂ ಅವ್ರಿಗೆ ಕೈ ಮುಗಿದ್ಬಿಡ್ಬೇಕು ಅನ್ಸುತ್ತೆ. ಯಾಕೆಂದರೆ ಅಷ್ಟು ವರ್ಸ್ಟ್ ಆಗಿಬಿಟ್ಟಿದೆ.
ರೋಡು ಅದು ಯಾವಾಗ ಸರಿ ಹೋಗುತ್ತೋ ಏನು ಕತೆನೋ ಗೊತ್ತಿಲ್ಲ. ರೋಡ್ ಸರಿ ಹೋಗೋವರೆಗೂ ನಮ್ಮ ಮನೆಯವ್ರಿಗಂತೂ ಗಾಡಿ ಕೊಡೋಂಗಿಲ್ಲ. ಯಾಕೆ ಅಂತಂದರೆ ಗಾಡಿ ಕೊಡೋಂಗೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಇವಾಗ ಪಾಪ ನಮ್ಮ ಮನೆಯವ್ರು ಹೆಂಗಾಗ್ಬಿಟ್ಟಿದ್ದಾರೆ ಅಂದರೆ ಎಲ್ಲೂ ಹೊರಗೆ ಹೋಗಂಗಿಲ್ಲ, ಕರ್ಕೊಂಡೋದ್ರೆ ಕಾರಲ್ಲೇ ಕರ್ಕೊಂಡೋಗ್ಬೇಕು, ಇಲ್ಲ ಅಂತಂದ್ರೆ ಇಲ್ಲ, ಹಾಗಾಗಿದೆ. ಸೊ ಎಲ್ಲರೂ ವೆಯ್ಟ್ ಮಾಡ್ತಿರೋದಷ್ಟೇ, ಈ ರೋ ಈ ಊರು ರೋಡ್ ಯಾವಾಗ ರೆಡಿ ಆಗುತ್ತಪ್ಪ, ಈ ರಸ್ತೆ ಬಿಲ್ಲೆಪಾಳ್ಯದ ರಸ್ತೆ ಅನ್ನಂಗಾಗಿದೆ. ಸೊ ಎಲ್ಲೋಗಿದೆ ಗೊತ್ತಾ ಸ್ನೇಹಿತರೆ, ಒಂದು ಸಲ ಟೌನ್ಗೆ ಹೋದರೆ ಅಲ್ಲೇ ಈ ಟೌನ್ ರೋಡ್ ದಾಟೋವಷ್ಟರಲ್ಲೇ ಒಂದು ಅರ್ಧ ಮುಕ್ಕಾಲು ಗಂಟೆ ಅಲ್ಲೇ ಬೇಕಾಗುತ್ತೆ. ಯಾಕೆಂದರೆ ಅಷ್ಟು ಬಂಗಾರದ ಥರ ಇದೆ ರೋಡು. ಎಲ್ಲೋಗಿದೆ ಗೊತ್ತಾ, ತುಂಬ ದಿನ ಆಯಿತು, ಸ್ವಲ್ಪ ಲೇಟೇ ಮಾಡಿದ್ರು. ಈ ಹೇಮಾ ಡಿಸೈನರ್ ಅಂತ ನಿಮಗೆ ಒಂದು ಪ್ರಮೋಷನ್ ವಿಡಿಯೋ ಮಾಡಿದ್ದೆ ನೋಡಿ. ಸೊ ನಾನು ಹೆಂಗೆ ಅಂತಂದರೆ, ಯಾರ್ಕಾರು ಪ್ರಮೋಷನ್ ಮಾಡಿದ್ರೆ ಯಾರು ಪ್ರಮೋಷನ್ ಮಾಡಿದೆ ಅಂದರೆ ನಾನು ಪ್ರಮೋಷನ್ ಮಾಡಿಬಿಟ್ಟು ಹಾಗೆ ಬಿಟ್ಬಿಡಲ್ಲ. ಯಾಕೆಂದರೆ ನಮಗೂ ಅವ್ರಿಗೂ ಇನ್ನೂ ಸಂಬಂಧ ಇಲ್ಲ, ಪ್ರಮೋಷನ್ ಮಾಡಿಕೊಟ್ಟಿದ್ದಾಯಿತು ಅಂತ ಹೇಳ್ಬಿಟ್ಟು ಬಿಟ್ಬಿಡಲ್ಲ. ಸೊ ನನಗೆ ಹೆಂಗೆ ಅಂದರೆ ಎಲ್ಲರೂ ಬೆಳಿಬೇಕು ನನ್ನ ಜೊತೆಗೆ, ಅದೇ ನನ್ನ ಇಂಟೆನ್ಷನ್ನು. ಸೊ ನಾನು ಕೂಡ ಅವ್ರಿಗೆ ಒಂದಷ್ಟು ಬಟ್ಟೆಗಳನ್ನ ಕೊಡ್ತೀನಿ, ಸ್ಟಿಚ್ ಮಾಡ್ತಾರೆ. ಅದರಲ್ಲೂ ಇವತ್ತಿನ ಒಂದು ಡ್ರೆಸ್ ಹೆಂಗೆ ಮಾಡಿದ್ದಾರೆ ಅಂತ ವೇರ್ ಮಾಡು ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಈ ಆಲ್ರೆಡಿ ಈ ಪ್ಯಾಟ್ರನ್ನ ಒಂದು ಮಾಡಿಸಿದ್ದೆ, ಇವ್ರ ಹತ್ರ, ಹೆಗ್ಗೆಯವ್ರವ್ರ ಹತ್ರ ಮಾಡಿಸಿದ್ದೆ. ಸೊ ಇದನ್ನೇ ಹೇಮಂಗೆ ಕೊಡೋಣ, ನೋಡೋಣ ಹೇಗೆ ಮಾಡ್ತಾರೆ, ಅಷ್ಟು ದೂರ ಯಾರು ಹೋಗೋರು ಅಂತ ಹೇಳ್ಬಿಟ್ಟು ಹೇಮಂಗೆ ಕೊಡೋಣ ಅಂತ ಹೇಳ್ಬಿಟ್ಟು ಕೊಟ್ಟೆ. ಸೊ ಅವರು ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಡ್ರೆಸ್ನ ರೆಡಿ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಹತ್ರ ಏನಾದ್ರು ಈ ಥರ ಓಲ್ಡ್ ಸೀರೆಗಳಿತ್ತು ಅಂದರೆ ದಯವಿಟ್ಟು ವೇಸ್ಟ್ ಮಾಡಬೇಡಿ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಅಥವಾ ಮನೇಲಿ ಹೆಣ್ಮಕ್ಳಿದ್ದಾರೆ, ಕಾಲೇಜ್ಗೆ ಹೋಗೋಂಥ ಹೆಣ್ಮಕ್ಳು, ಅಥವಾ ನಿಮಗೇನೆ ಬೇಕು ಅಂದರೆ ಈ ಥರ ಮೂಲೆ ಹಿಡ್ದಿರೋಂಥ ಸ್ಯಾರಿಗಳನ್ನೆಲ್ಲ ಕೊಟ್ಟು ಹೊಸ ಹೊಸ ಪ್ಯಾಟ್ರನ್ ಡ್ರೆಸ್ನ ಮಾಡಿಸ್ಕೊಂಬಿಡಿ. ಆರಾಮಾಗಿ ಎಲ್ಲರ ಅಕೇಶ್ನಲ್ಲಿನೂ ಹೋಗಿ ಹಾಕ್ಕೊಂಡು ಹೋಗ್ಬೋದು. ಸೊ ನೋಡಿ, ಇದನ್ನು ನಾನೇ ಹೇಳಿದ್ದೆ ಈ ಥರ ಮಾಡಿಕೊಡಿ ಅಂತ. ಅದಕ್ಕೆ ಆ್ಯಕ್ಚುಲಿ ಸ್ಕರ್ಟ್ ಬರುತ್ತೆ, ನನಗೆ ಸ್ಕರ್ಟ್ ಬೇಡ, ಈ ಥರ ಪ್ಲಾಜೋ ಪ್ಯಾಂಟ್ ಮಾಡಿಕೊಡಿ ಅಂತ ಹೇಳಿದ್ದೆ. ಸೊ ನೋಡಿ, ತುಂಬ ಚೆನ್ನಾಗಿದೆ, ಹಾಕ್ಕೊಂಬಂದು ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಇದೇ ಪ್ಯಾಟ್ರನ್ನು ಮೂರು ಸೀರೆ ಇದೆ ನನ್ನ ಹತ್ರ. ಸೊ ನಂಗೆ ಹಾಕ್ಲಕ್ಕೆ ಬೇಜಾರು, ಅದಕ್ಕೋಸ್ಕರ ನಾನೇನು ಮಾಡಿದೆ, ಏನು ಮಾಡೋದು ಇದನ್ನು ಅಂತ ಯೋಚನೆ ಮಾಡ್ತಿದ್ದೆ. ಸೊ ಯಾರೋ ಇನ್ಸ್ಟಾಗ್ರಾ ಇನ್ಸ್ಟಾದಲ್ಲಿ ಈ ಥರ ಪ್ಯಾಟ್ರನ್ ಹಾಕಿದ್ರು, ನೋಡೋಣ ಅಂತ ಕೊಟ್ಟೆ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡಲಿಕ್ಕೆ ಹಿಂಗೆ ಕಾಣಿಸ್ತಿದೆ, ಹಾಕೊಂಡಾಗ ಹೆಂಗಿದೆ ಅಂತ ಖಂಡಿತ ತೋರಿಸ್ತೀನಿ. ಆಮೇಲೆ ಒಂದು ಬ್ಲೌಸ್ ಕೊಟ್ಟಿದ್ದೆ, ಬ್ಲೌಸ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇದೇನು ಅಂದರೆ ಬ್ಲೌಸು ನೀವು ಡಿಸೈನ್ ಹಾಕೊಂಡಾಗೆ ನೋಡಬೇಕು. ಇದು ಟ್ರೆಂಡಿ ಡಿಸೈನು. ಸೊ ನೋಡಿ, ಈ ಥರ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಸೊ ಇದನ್ನು ಸ್ಯಾರಿ ಹಾಕ್ಕೊಂಡಾಗ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಸದ್ಯಕ್ಕೆ ಇದನ್ನು ಹಾಕ್ಕೊಂಡು ತೋರಿಸ್ಲಿಕ್ಕಾಗಲ್ಲ. ನೋಡಿ, ಇದು ಈ ಥರ ಟ್ರೆಂಡಿಂಗ್ ಬ್ಲೌಸ್ ಇದು. ಸೊ ಇಲ್ಲಿ ದಾರದಲ್ಲೇ ಇದು ಫಿಟ್ಟಿಂಗ್ ಇರೋದು. ಹಾಕೊಂಡಾಗ ಖಂಡಿತ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಬ್ಲೌಸು ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಮಾಡಿದ್ದಾರೆ, ಎರಡು ಚೆನ್ನಾಗಿ ಮಾಡಿದ್ದಾರೆ. ಸೊ ಇನ್ನೊಂದು ಸ್ವಲ್ಪ ಕೊಡಬೇಕು, ಯಾವುದೂ ಫಂಕ್ಷನ್ಗಳು ಅಷ್ಟೊಂದಿಲ್ಲ, ಆದ ಕಾರಣ ನಾನು ಬ್ಲೌಸ್ಗಳು ಇನ್ನೊಂದೆರಡು ಇತ್ತು, ಅದು ಆರ್ ವಿ ಅವ್ರಿಗೆ ಕೊಟ್ಟಿದ್ದೀನಿ. ನೋಡಿ, ಈ ಪ್ಯಾ ಇದನ್ನು ಕೊಟ್ಟಿದ್ದೆ ಅವ್ರಿಗೆ, ಈ ಥರ ಮಾಡಿಕೊಡಿ ಅಂತ. ಸೊ ಇದು ವಿಡಿಯೋನಲ್ಲಿ ಆಲ್ರೆಡಿ ನೋಡಿದ್ದೀರ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಸೇಮ್ ಪ್ಯಾಟ್ರನ್ ಮಾಡಿಸ್ಬೇಕು ಅಂತ ಇದೇ ಪ್ಯಾಟ್ರನ್ ಮಾಡಿಸಿದ್ದೀನಿ. ಬಟ್ ಫಿನಿಶಿಂಗ್ ಅಂತೂ ಅಲ್ಟಿಮೇಟಾಗಿ ಕೊಡ್ತಾರೆ. ಆಮೇಲೆ ಈ ಲೆಹಂಗಾಗಳು ಸ್ಟಿಚ್ ಮಾಡ್ತಾರೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ರೀಸನಬಲ್ ರೇಟಲ್ಲೇ ಮಾಡ್ತಾರೆ. ಸೀರಿಯಲ್ ಆ್ಯಕ್ಟ್ರೆಸ್ಗಳಿಗೆಲ್ಲ ಮಾಡ್ತಾರೆ. ಈ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲಲ್ಲಿ ಸುಬ್ಬು ಅವ್ರ ತಂಗಿ ಪಾರ್ಟ್ ಮಾಡಿದ್ದಾರೆ ನೋಡಿ, ಅವ್ರಿಗೆ ಒಂದು ಲೆಹಂಗಾ ಸ್ಟಿಚ್ ಮಾಡಿದ್ದಾರೆ. ಸೊ ಆ್ಯಕ್ಚುಲಿ ಪಾಪ ಮೇಡಮ್ ಕೂಡ ನನಗೆ ಕಮೆಂಟ್ ಹಾಕಿದರು. ಅಂತಂದರೆ ಹೇಮಾ ಡಿಸೈನರ್ದು ಒಂದು ವೀಡಿಯೋ ಮಾಡಿದ್ನಲ್ಲ ಪ್ರಮೋಷನ್ನು, ಅವರು ಕಮೆಂಟ್ ಕೂಡ ಹಾಕಿದರು, ತುಂಬ ಖುಷಿ ಆಯಿತು ನನ್ನ ವೀಡಿಯೋಗೆ. ಸೊ ಅವ್ರಿಗೆ ಒಂದು ಡಿಸೈನ್ ಮಾಡಿಕೊಟ್ಟಿದ್ದಾರೆ, ಅಂದರೆ ಲೆಹೆಂಗಾನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ಮೊನ್ನೆ ಈಗ ಒಬ್ರಿಗೆ ಯಾರಿಗೋ ಮಾಡಿದರು, ಅದು ಕೂಡ ಚೆನ್ನಾಗಿತ್ತು. ಚಿಕ್ಕ ಮಕ್ಕಳಿಗೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇನ್ನು ಮುಂದೆ ರೆಂಟ್ಗೆ ಕೂಡ ಅವರು ಬಟ್ಟೆಗಳನ್ನ ಸ್ವಲ್ಪ ಟೈಮ್ ತಗೊಳುತ್ತೆ, ಖಂಡಿತ ಅದು ಒಂದು ವೀಡಿಯೋ ಮಾಡೋಣ. ರೆಂಟ್ಗೆ ಬಟ್ಟೆಗಳು ರೆಡಿ ಮಾಡ್ತಿದ್ದಾರಂತೆ. ಸೊ ಅವ್ರದ್ದಾಗಲಿ ನಾನು ವೀಡಿಯೋನ ಶೇರ್ ಮಾಡ್ತೀನಿ. ಸೊ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಎರಡೂ. ಸೊ ಹಾಕೊಂಬಂದು ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಸೊ ತೋರಿಸ್ತೀನಿ ನೋಡಿ ಹೇಗೆ ಕಾಣಿಸ್ತಿದೆ ಅಂತಲೂ ಕಮೆಂಟ್ ಮಾಡಿ. ಯಾಕೆಂದರೆ ಈ ಥರ ಸೀರೆಗಳೆಲ್ಲ ವೇಸ್ಟ್ ಮಾಡಬಾರ್ದು. ಹೊಸ ಹೊಸ ಪ್ಯಾಟ್ರನ್ನ ನೋಡಿ ಸ್ಟಿಚ್ ಮಾಡಿಸ್ಕೊಂಡ್ರೆ ನಮಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಏನು ಅಂದರೆ ಕ್ವಾಡ್ಸೆಟ್ ಥರ ಕಾಣಿಸ್ತಿದೆ ಇದು ಕೂಡ. ತೋರಿಸ್ತೀನಿ ನೋಡಿ ಫುಲ್ಲಾಗಿ ಹಿಂಗೆ ಕಾಣಿಸ್ತಿದೆ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ನೋಡಿ. ಸ್ವಲ್ಪ ಲೂಸ್ ಇತ್ತು, ಬಟ್ ಅಲ್ಲೇ ವೇರ್ ಮಾಡಿ ಹಾಕ್ಕೊಂಡು ನೋಡಿ ಸ್ವಲ್ಪ ಸ್ಟಿಚ್ ಹಾಕ್ಸ್ಕೊಂಬಂದೆ. ಸ್ಲಿಮ್ ಆಗಿದ್ದರೆ ಈ ಥರ ಡ್ರೆಸ್ಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಕಾಲೇಜ್ಗೆ ಹೋಗೋಂಥ ಮಕ್ಕಳು ಎಲ್ಲರೂ ಹಾಕ್ಕೋಬೋದು. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. Thank you so much Hema ಅವರೇ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ. ಹೀಗೆ ಒಳ್ಳೆ ಒಳ್ಳೆ ಪ್ಯಾಟ್ರನ್ನ ಸ್ಟಿಚ್ ಮಾಡಿಕೊಡಿ. ಸೊ ನೀವು ಕೂಡ ಗ್ರೋತ್ ಆಗಿ ಆಲ್ the best ಅಂತ ಹೇಳ್ತಾ, ಸೊ ಈ ಥರ ಏನಾದ್ರು ಡ್ರೆಸ್ಗಳೇನಾದ್ರು ಬೇಕು ಅಂದರೆ ಖಂಡಿತ ನೀವು ಹೇಮಾ ಡಿಸೈನರ್ ಬೋಟಿಕಿಗೆ ಭೇಟಿ ಮಾಡಿ. ಏಕೆಂದರೆ ಅವ್ರದ್ದೇ ಬ್ಲಾಗ್ ಇದೆ ನೋಡಿ, ಸರ್ಚ್ ಮಾಡಿ ಸಿಗುತ್ತೆ. ಇಲ್ಲ ಡಿಸ್ಕ್ರಿಪ್ಷನಲ್ಲಿ ನಾನು ನಂಬರ್ ಕೂಡ ಶೇರ್ ಮಾಡಿರ್ತೀನಿ, ಬೇಕಿದ್ದರೆ ಅಲ್ಲೂ ಕೂಡ ನಂಬರ್ ತೊಗೊಂಡು ನೀವು ಕಾಲ್ ಮಾಡ್ಬೋದು. ಕೂಡ ಒಂದು ಲೆಹಂಗಾನ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಲ್ಲೂರಿಂದ ಸ್ಯಾರಿ ತೊಗೊಂಬಂದು ಸ್ಟಿಚ್ ಮಾಡಿಸ್ಬೇಕು. ಸೊ ನನ್ನ ಹತ್ರನೂ ಆ ಥರ ಪ್ಯಾಟ್ರನ್ ಎಲ್ಲ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಮುಂದೆ ನೋಡೋಣ.
ಸೊ ನೋಡಿದ್ರಲ್ವಾ ಹೆಂಗೆ ಸ್ಟಿಚ್ ಮಾಡಿದ್ದಾರೆ ಅಂತ. ಸೊ ಬಿಸಿಲಲ್ಲಿ ಬಂದು ಫೇಸ್ ಒಂಥರ ಆಗಿಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ತುಂಬ ಬಿಸಿಲು, ಇನ್ಮೇಲಂತೂ ನಿಜ ಹೊರಗಡೆ ಹೋಗಿ ಹೊರಗಡೆ ಹೋಗ್ಲಿಕ್ಕೆ ಆಗಲ್ಲ, ಅಷ್ಟೊಂದು ಬಿಸಿಲಿದೆ. ಮುಖ ಎಲ್ಲ ಸೀದು ಪಂಚರಾಗಿ ಹೋಗುತ್ತೆ ಅಷ್ಟೇ. ಸೊ ಸನ್ಸ್ಕ್ರೀನ್ ಹಚ್ಕೋಬೇಕು ಇನ್ಮೇಲೆ ಕಂಪಲ್ಸರಿ. ಸೊ ನಾವಂತೂ ಯಾವಾಗಲೂ ಹಚ್ತೀವಿ. ಸ್ವಲ್ಪ ಲೂಸ್ ಇದೆ, ಸ್ಟಿಚ್ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಬಟ್ ಈ ಥರ ಎಲ್ಲ ಡ್ರೆಸ್ ಎಲ್ಲ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಸೊ ಈ ಥರ ಎಲ್ಲ ಸ್ಟಿಚ್ ಮಾಡಿಸ್ಕೋಬೇಕು ಅಂದರೆ ಖಂಡಿತ ನೀವು ಗುಬ್ಬಿನಲ್ಲಿ ಯಾರು ಸ್ಟಿಚ್ ಮಾಡಿಸ್ಕೋಬೇಕು ಅಂದರೆ ಹೇಮಾ ಡಿಸೈನರ್ ಬೋಟಿಕ್ಕಿಗೆ ಬೇಕಾದ್ರೆ ನೀವು ಹೋಗಿ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಇದನ್ನು ಸ್ಟಿಚ್ ಮಾಡೋಕ್ಕೆ ಒಂದು ತೌಸಂಡ್ ರುಪೀಸ್ ಏನೋ ಹೇಳ್ತಾರೆ. ಸೊ ಮಾಡಿಕೊಡ್ತಾರೆ, ಚೆನ್ನಾಗಿ ಮಾಡಿಕೊಡ್ತಾರೆ. ಫಿನಿಶಿಂಗ್ ಎಲ್ಲ ತುಂಬ ನೀಟಾಗಿದೆ. ಸೊ ನಿಮ್ಗೆ ಇಷ್ಟ ಆಗಿದ್ದರೆ ಬೇಕಾದ್ರೆ ನಿಮ್ಗೆ ಏನಾದರೂ ಸೀರೆಗಳು ಮನೇಲಿತ್ತು ಈ ಥರ ಪ್ಯಾಟ್ರನ್ನು ಅಂತಂದರೆ ಮಾಡಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಅಥವಾ ನಿಮ್ಗೆ ಯಾವ ಪ್ಯಾಟ್ರನ್ ಬೇಕು ಆ ಥರ ತೋರಿಸಿದ್ರು ಕೂಡ ಬಾಡಿ ಮೆಜರ್ಮೆಂಟ್ ತೊಗೊಂಡು ಸ್ಟಿಚ್ ಮಾಡಿಕೊಡ್ತಾರೆ.
ಇನ್ನು ಇದು ಬೆಳಗ್ಗೆ ಪೂಜಾ ಬ್ಲಾಗು, ಅಂದರೆ ಗುರುವಾರ ರಾಯರ ವಾರ. ಸೊ ನಿಮ್ಗೆ ಗೊತ್ತೇ ಇದೆ, ರಾಯರು ಅಂದರೆ ನನಗೆ ಭಾಳ ಪ್ರೀತಿ, ಭಾಳ ಭಕ್ತಿ. ಸೊ ಏನೇ ಕಷ್ಟ ಆದರೂ ರಾಯರ ಪೂಜೆ ಅಂತೂ ಬಿಡಲ್ಲ. ಬಟ್ ಇವತ್ತು ರಾಯರ ಮಠಕ್ಕೆ ಹೋಗೋಕ್ಕಾಗಲೇ ಇಲ್ಲ. ಯಾಕೆ ಅಂತಂದರೆ ಬೆಳಗ್ಗೆ ರೋಹಿತು ಕಾಲೇಜ್ ಹತ್ರ ಹೋದ, ಅಂದರೆ ಏನೋ ವೆರಿಫಿಕೇಷನ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ. ಸೊ ಸಂಜೆ ಹೋಗೋಣ ಅಂತ ರೆಡಿ ಆದೆ. ಸಂಜೆ ನಾನು ಜಿಮ್ಗೆ ಹೋಗ್ಬೇಕು, ಗಾಡಿ ಬೇಕು ಅಂತ ಎತ್ಕೊಂಡು ಹೋದ. ಸೊ ಏನು ಗೊತ್ತಾ, ನಾವು ಹೋಗಲೇಬೇಕು ರಾಯರು ಮಠಕ್ಕೆ ಅಥವಾ ಇನ್ನೊಂದು ಕಡೆ ಎಲ್ಲೇ ಹೋಗಬೇಕು ಅಂದರೆ ಅದು ಅಲ್ಲಿ ಹೋಗಬೇಕು ಅನ್ನೋದಿದ್ದರೆ ಅಷ್ಟೇ ಹೋಗೋದಕ್ಕಾಗೋದು, ಇಲ್ಲ ಅಂದರೆ ಅಲ್ಲಿ ಸ್ಕಿಪ್ ಆಗುತ್ತೆ. ಸೊ ಏನೋ ರಾಯರ ಒಂದು ಇದು ಮಹಿಮೆ ಅಂದ್ಕೊಂಡು ಸುಮ್ಮನೆ ಅದೇ ಹೋಗ್ಲಿಕ್ಕಾಗಲಿಲ್ಲ. ಸೊ ಮುಂದಿನ ವಾರ ಖಂಡಿತ ಗುರುವಾರ ಹೋಗಬೇಕು. ಸೊ ಆದರೂ ಮನಸ್ಸು ಅಲ್ಲೇ ಎಳೀತಾ ಇದೆ. ರಾಯರು ಮನೇಲಿ ರಾಯರ ಪೂಜೆ ಮಾಡಿ ಮಠಕ್ಕೆ ಹೋಗಿ ಬಂದರೆ ಏನೋ ಒಂಥರ ಸಮಾಧಾನ. ಬಟ್ ಮನೇಲೇ ಇಷ್ಟು ಚೆನ್ನಾಗಿ ರಾಯರನ್ನೆಲ್ಲ ಪೂಜಿಸಿರ್ತೀನಲ್ವ, ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಬೆಳಗಿನ ಪೂಜೆ ಇದು. ಇನ್ನು ಪೂಜೆಗೆ ಬಾಳೆಹಣ್ಣು, ದಾಳಿಂಬ್ರೆ ಹಣ್ಣು ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ದಾಳಿಂಬ್ರೆ ಹಣ್ಣು ರಾಯರ ಪೂಜೆಗೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ರಾಯರ ಪ್ರಸಾದದ ಥರ ಮನೆಯವ್ರಿಗೆ ಅದರಲ್ಲೇ ಜ್ಯೂಸ್ ಮಾಡಿಕೊಡ್ತೀನಿ. ಬಾಳೆಹಣ್ಣೆಲ್ಲ ಮನೆಯವ್ರಿಗೂ ಕೊಡ್ತೀನಿ, ನಾನು ತಿಂತೀನಿ. ಇನ್ನು ಊಟ ಗೀಟ ಎಲ್ಲ ಮುಗಿಸಿ, ಅಡುಗೆ ಎಲ್ಲ ಮಾಡಿ ಊಟ ಮುಗಿಸಿ, ಸೊ ಇವಾಗ ವೆಯ್ಟ್ ಮಾಡ್ತಾಯಿದ್ದೀನಿ ಸುಜಿತ್ಗೋಸ್ಕರ. ಯಾಕೋ ಇವತ್ತು ಸುಜಿತ್ ವ್ಯಾನ್ ತುಂಬಾ ಲೇಟ್ ಆಗಿಬಿಡ್ತು. ನಾಲ್ಕು ಹತ್ತಾದ್ರೂ ಇನ್ನೂ ಬಂದಿಲ್ಲ. ಸ್ವಲ್ಪ ವ್ಯಾನು ಲೇಟ್ ಆದ್ರೂ ಟೆನ್ಷನ್ ಆಗ್ತಿರುತ್ತೆ.
ಕುಡಿಲ್ ಟ್ರೈಪ್ಯಾಡ್ ತಂಬು ಬಟ್ಟೆ ಮಡಚ್ಬೇಕೇನು. ನಮ್ಮ ರೋಹಿತ ಪೀಸಾ ತಂದಿದ್ದಾನೆ, ತಿಂತಾ ಇದೀವಿ ಎಲ್ಲರೂ. ಸೂಪರಾಗಿ.
ಅದೇನು ಅದನ್ನು ತೋರಿಸಿ.
ಹ್ಞೂ ತಿನ್ನಮ್ಮ, ಇದು ವೆಜಿಟೇಬಲ್ಸ್ ಕಣಮ್ಮ, ಹಾಕ್ತೀನಿ ತಿನ್ನಮ್ಮ.
ಮಮ್ಮಿ ಎತ್ತ.
ಏನು ಕೋ ನಿಮ್ಮ ಅಪ್ಪಂಗೆ ಕೊಟ್ಟು ಬಾ. ಸುಮ್ಮನಿರ ಕೊಳ, ಪಪ್ಪಂಗೆ ಕೊಟ್ಟು ಬಾ.
ಇನ್ನು ಪಿಜ್ಜಾ ಎಲ್ಲ ತಿಂದು ಇನ್ನು ಮುಂದಿನ ಕೆಲಸದ ಕಡೆ ನೋಡೋಣ. ಏನು ಶ್ವೇತಾ ಅವರೇ ಡಯಟ್ ಅಂತೀರಾ, ಪಿಜ್ಜಾ ಗಿಜ್ಜಾ ಎಲ್ಲ ತಿಂತೀರಾ? ಹೌದು, ಯಾವುದನ್ನು ಸ್ಕಿಪ್ ಮಾಡಲ್ಲ. ಯಾವಾಗೋ ಒಂದು ಬಾರಿ ತಿನ್ನೋದ್ರಿಂದ ತೊಂದರೆ ಏನಿಲ್ಲ. ಆಮೇಲೆ ಲೈಫ್ ಲಾಂಗ್ ಡಯಟ್ ಅಂತ ಮಾಡೋಕ್ಕಾಗಲ್ಲ. ನಾನು ಹೇಗೆ ಅಂದರೆ ಹೆಲ್ತಿ ಫುಡ್ಗಳು ಮನೇಲಿರೋ ಅಂಥವನ್ನೇ ಎಲ್ಲ ಊಟ ಮಾಡೋದು, ತಿಂಡಿ ತಿನ್ನೋದು. ಸೊ ಹಾಗಾಗಿ ಅಪರೂಪಕ್ಕೆ ತಿನ್ನೋದ್ರಿಂದ ಏನು ತೊಂದರೆ ಇಲ್ಲ ನೋಡಿ, ಏನೂ ಸ್ಕಿಪ್ ಮಾಡಲ್ಲ. ಬಟ್ ಸ್ವೀಟ್ಸು ಮತ್ತು ಸಕ್ಕರೆ ಇದನ್ನು ಮಾತ್ರ ಅವಾಯ್ಡ್ ಮಾಡ್ತೀನಿ ನಾನು. ಅಷ್ಟು ಇಷ್ಟನೂ ಆಗಲ್ಲ, ಅಷ್ಟು ತಿನ್ನೋದು ಇಲ್ಲ. ನಾನಂತೂ ಶುಗರ್ ಫುಲ್ ನಿಲ್ಲು.
ನಮಸ್ತೆ. ಇವತ್ತು ಪಿಜ್ಜಾ ತೋರಿಸ್ನ ಲೈಕ್ ಮಾಡಿ.
ಪಿಜ್ಜಾ ತೋರ್ಸೋನಂತೆ, ಲೈಕ್ ಮಾಡಿ ಸೂಜಮ್ಮಂಗೆ. ಹುಷಾರಾದ್ರಾ?
ಓ.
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 ಹುಷಾರಾಗಿದ್ದೀರಾ? ಓ. ಯಾವಾಗಲೂ mummy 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 mummy.
mummy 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 mummy.
ಪರ್ಕೆ ತಂಬೋಗವ, ಇಲ್ಲಿ ಕಸ ಗುಡ್ಸೋಣ. ಹೇರ್ ಕಟ್ ಮಾಡಿಸ್ಕೊಂಬರ್ಬೇಕು ಸೂಜಮ್ಮಂಗೆ. ಇನ್ನು ಬೇಸಿಗೆ ಶುರು, ಎಲ್ಲಿ ನೋಡಿದ್ರು ಎಲ್ಲ ಮಳೆ ಬರೋವರೆಗೂ.
ಏ
ಇಲ್ಲಂತೂ ಎಲ್ಲ ಗಿಡ ಗೆಂಟೆ ಎಲ್ಲ ಒಣಗಿ ಉದುರುತ್ತಾ ಇರುತ್ತೆ. ಮನೆ ಬಾಗ್ಲಲ್ಲಿ ಮಾತ್ರ ಹಸಿರಿರುತ್ತೆ ಇನ್ನ ನೋಡಿ. ಹೋಗಮ್ಮ ಒಳಗೆ, ಪರ್ಕೆ ತಮ್ಮಮ್ಮ ಪುಟ್ಟು.
ನಾನು ಅಲ್ಲೇ ಎಲ್ಲೋ ಹೋಗ್ತೀನಿ, ನೀವು ಅಲ್ಲೇ ಹೋಗ್ತೀನಿ ಅಂತ.
ಬಾಗಿಲು ಕಸ ಗುಡ್ಸಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೀನಿ ನೋಡಿ, ಮರ್ತಿ.
ಮಮ್ಮಿ, ಇಲ್ಲೆಲ್ಲರೂ ಇಲ್ಲ.
ಹ್ಞೂ ಇದೆ ನೋಡಮ್ಮ, ಅಲ್ಲಿ ರೂಮಲ್ಲಿ ಮಂಚದ ಸಂದಿಲಿ.
ಓ ಮಮ್ಮಿ.
ಸುಜಿತ್ತು ರೋಹಿತ್ ಏನಾದ್ರು ಒಂಚೂರು ತಪ್ಪು ಮಾಡಿಬಿಟ್ರೆ ಕಂಪ್ಲೇಂಟ್ ಮಾಡೋಕ್ಕೆ ಅಂತ ಕಾಯ್ತಾ ಇರ್ತಾನೆ.
ಅಣ್ಣ ನೋಡ್ ಮಮ್ಮಿ.
ಮತ್ತು ರೋ ರೋಹಿತ್ ಏನಾದರೂ ಫೋನ್ ನೋಡ್ತಿದ್ನ, ಈ ಥರದ್ದೆಲ್ಲ ಮಾಡ್ತಿದ್ದ ಅಂದರೆ ಓಡ್ ಬಂದಿದೆ ಕಂಪ್ಲೇಂಟ್ ಹೇಳ್ತಿರ್ತಾನೆ. ಮಮ್ಮಿ ಅಣ್ಣ ಫೋನ್ ನೋಡ್ತಿದ್ದಾನೆ, ಮಾತಾಡ್ತಿದ್ದಾನೆ ಅಂತ ಎಲ್ಲ ಕಂಪ್ಲೇಂಟ್ ಹೇಳ್ತಿರ್ತಾನೆ. ರೋಹಿತ್ಗೆ ಸುಜಿತ್ತೇ ಬಾಡಿ ಗಾರ್ಡ್. ಎಕ್ಸಾಮ್ ಟೈಮ್ ಅಲ್ವಾ, ಜಾಸ್ತಿ ಫೋನ್ ಯೂಸ್ ಮಾಡಿದ್ರೆ ಬೈತೀನಿ. ಸೊ ರೋಹಿತ್ಗೂ ಹೇಳ್ತಾ ಇರ್ತೀನಿ, ಜಾಸ್ತಿ ಫೋನ್ ನೋಡಬೇಡಪ್ಪ ಓದ್ಕೊ ಅಂತ ಹೇಳ್ತಾ ಇರ್ತೀನಲ್ವ, ಅದು ನೀವು ಕೇಳಿಸ್ಕೊಂಡಿರ್ತಾನೆ ಸುಜಮ್ಮ.
ಹಾಕೋದು ಒಂದ್ ಬ್ಯಾಡು ಏನು ಹಾಕಿಲ್ಲ.
ಸೊ ಅವ್ನು ಏನಾದರೂ ಫೋನ್ ಮುಟ್ಟ ಅಂದರೆ ಓಡ್ ಬಂದು ಹೇಳ್ತಿರ್ತಾನೆ ಯಾವಾಗಲೂ ಅಷ್ಟೇ. ಸೊ ಏನು ಅಂದರೆ ಸುಜಿತ್ತು ರೋಹಿತ್ನ ಬಿಟ್ಟಿರಲ್ಲ. ಅವ್ನು ಸಂಜೆ ಅಂದರೆ ಬೆಂಗ್ಳೂರಿಗೆ ಏನಾರು ಹೋಗ್ಬಿಟ್ಟ ಅಂದರೆ ಅವ್ನು ಬರೋವರೆಗೂ ಅಣ್ಣ ಅಣ್ಣ ಯಾವಾಗ ಬರ್ತಾನೆ, ಅಣ್ಣ ಯಾವಾಗ
ನೀನ್ ಹಾಕ್ಲಾ?
ನೆಲಕ್ಕೆ ಚೆಲ್ದಂಗೆ ನಿಧಾನಕ್ಕೆ.
ಬರ್ತಾನೆ ಅಂತ ದಿನಕ್ಕೊಂದು ಸಾವಿರ ಸಲ ಕೇಳ್ತಿರ್ತಾನೆ. ಇನ್ನೊಂದೇನು ಅಂತಂದರೆ ನಾನು ಏನೇ ಕೆಲಸ ಮಾಡ್ತಿದ್ರು ಎಲ್ಪ್ ಮಾಡುತ್ತೆ ಎಲ್ಲ ಅದಕ್ಕೂ. ಏನಾದರೂ ಎತ್ಕೊಡೋದು, ತಂದ್ಕೊಡೋದು, ಬಟ್ಟೆ ಒಣಗಾಕ್ತಿದ್ರೆ ಎಲ್ಲ ಎತ್ಕೊಡೋದು ವಾಷಿಂಗ್ ಮಿಷಿನಿಂದ, ಮತ್ತು ಮಡ್ಚ ಮಡ್ಚಂಥ ಬಟ್ಟೆಗಳನ್ನೆಲ್ಲ ಎತ್ಕೊಂಬಂದು ಒಳಗೆ ಹಾಕೋದು, ಕಸದ ಮರ ತಂದ್ಕೊಡೋದು, ಕಸ ಗುಡಿಸ್ಕೊಡೋದು ಎಲ್ಲ ಮಾಡುತ್ತೆ ಪುಟಾಣಿ. ಇವಾಗ ನೋಡಿರಿ, ಇವಾಗ ಗಿಡಗಳಿಗೆ ನೀರು ಹಾಕ್ತಾ ಇದೆ. ಆದಷ್ಟು ನಾನು ಏನು ಕೇಳಿದ್ರೂ ಮಾಡ್ತಾ ಇರುತ್ತೆ. ಅಂದರೆ ಚಿಕ್ಕ ವಯಸ್ಸಿಂದ ಮಕ್ಕಳಿಗೆ ನಾವು ಇದನ್ನೆಲ್ಲ ಅಭ್ಯಾಸ ಮಾಡಿಸ್ಬೇಕು. ಇಲ್ಲ ಮಕ್ಳಿಗೆ ಏನೂ ಬರಲ್ಲ ಅಂತ ಹೇಳ್ಬಿಟ್ಟು ಏನೂ ಮಾಡೋಕ್ಕೆ ಬಿಡಲಿಲ್ಲ ಅಂದರೆ ಮಕ್ಕಳು ಏನೂ ಕಲಿಯೋದಿಲ್ಲ. ಸೊ ಆದಷ್ಟು ಮಕ್ಕಳಿಗೆ ಆದಷ್ಟು ಎಲ್ಲನೂ ಕಲಿಸಿರ್ಬೇಕು, ಒಂದು ಒಳ್ಳೆಯದನ್ನು ಹೇಳ್ಕೊಡ್ಬೇಕು ಮಕ್ಕಳಿಗೆ ಯಾವಾಗಲೂ ಅಷ್ಟೇ. ಸೊ ನಾವು ಅಷ್ಟೇ ಯಾವಾಗಲೂ ಮನೇಲಿ ಮನೇಲೂ ಅಷ್ಟೇ ನಾವು ಹೋಗಿ ಬನ್ನಿ. ಸುಜಿತ್ತು ಏ ಮಾತಾಡೋದೇ ಹಾಗೆ, ಅವ್ರ ಪಪ್ಪನಾಗಲಿ ನನ್ನಾಗಲಿ ಹೋಗಿ ಬನ್ನಿ ಅಂತಲೇ ಮಾತಾಡ್ಸೋದು. ಅದೇ ಅಜ್ಜಿ ತಾತ ಬಂದರೆ ಸ್ವಲ್ಪ ಉಬ್ಬು, ಅವ್ರು ಸ್ವಲ್ಪ ಹಳ್ಳಿಯವರಲ್ವ, ಅಮ್ಮವರೆಲ್ಲ ಹೋಗು ಬಾ ಅಂತಾರಲ್ವ, ಸೊ ಅವ್ರನ್ನೂ ಹಾಗೆ ಕರೀತಾನೆ. ಸೊ ಇನ್ನು ನನ್ನ ಮನೇಲೆಲ್ಲ ಹೀಗೆ ನೀಟಾಗಿ ಮಾತಾಡೋದು ಶಿಸ್ತು ಸುಜಿತ್ತು. ಸೊ ಸ್ಕೂಲಲ್ಲೂ ಕೂಡ ಹಾಗೇ ಹೇಳ್ಕೊಟ್ಟಿದ್ದಾರೆ, ನಿಜವಾಗ್ಲೂ ಸ್ಕೂಲಲ್ಲೂ ಕೂಡ ಹಾಗೆ ಪ್ರಾಕ್ಟೀಸ್ ಮಾಡಿಸಿದ್ದಾರೆ, ಹೇಗೆ ಮಾತಾಡಬೇಕು ಏನು ಎಲ್ಲನೂ ಹೇಳ್ಕೊಡ್ತಾರೆ. ಸೊ ನೋಡಿ ಇವಾಗ ಗಿಡಗಳಿಗೆಲ್ಲ ನೀರು ಹಾಕಿದ್ದಾಯಿತು, ಸ್ವಲ್ಪ ಎಲ್ಲ ಧೂಳಾಗಿತ್ತು, <clears throat> ಗಿಡ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಹಾಗಾಗಿ ಈ ಥರ ಸ್ವಲ್ಪ ಒರೆಸ್ಕೊಂಬಿಡ್ತೀನಿ. ಮತ್ತು ಇದೆಲ್ಲ ಆದಮೇಲೆ
ಆಯ್ತು ಮಾಮಿ, ಬೆಳಗ್ಗೆ ಎದ್ದ ಮೇಲೆ
ಇನ್ನು ಸಂಜೆ ಪೂಜೆ ಇದು.
ಅಯ್ಯೋ.
ಸಂಜೆ ದೇವ್ರ ದೀಪ ಹಚ್ಚಿ ಇವತ್ತಿನ ಬ್ಲಾಗ್ನ ನಾನು ಗುರುವಾರದ ಬ್ಲಾಗು ಮತ್ತು ಬುಧವಾರದ ಬ್ಲಾಗ್ನ ನಾನು ನಿಮಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಗೊತ್ತಲ್ಲ, ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.